ಗುರುಗಳು ಹೇಳ್ತಾರೆ, ಅವ್ರು ಮಾತಾಡ್ತಾರೆ, ಗುರುಗಳು ಮಾತಾಡ್ತಾರೆ.
ತುಳಿಬೇಡ ನೀನು, ಬೈರವೆಲ್ಲ ಗಲೀಜು ಮಾಡಿ ಹಾಕಿ.
ಇವಾಗ ಎಷ್ಟು ಟೈಮ್? ಮೂರುವರೆ.
ಒಂದು ಸಿದ್ಧರು ಅಂತೇಳಿ ಆದರೆ, ಒಂದು ಜ್ಞಾನಿಗಳು ಅಂತಾದರೆ, ಒಂದು ಸಂತರು ಅಂತಾದರೆ, ಒಂದು ಸತ್ಯ ಸ್ಥಿತಿಯಲ್ಲಿ ಹೋಗೋರು ಅಂತಾದರೆ ಅವರ ದರ್ಶನ ಬೆಳಗ್ಗಿನ ಜಾವದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ
ಹೌದು ಗುರುದೇವ.
ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಅವರಿಂದ ನೀವೇನಾದರೂ ತಗೊಂಡ್ರೆ, ಏನೋ ಒಂದು ಬಾಯಿಯಿಂದ ಏನೋ ಒಂದು ಆಶೀರ್ವಾದ, ಅದು ಪರಿಪೂರ್ಣವಾಗಿ ನಿಮಗೆ ಫಲಿಸ್ತದೆ.
ಹ್ಮ್ ಹ್ಮ್
ಸಿದ್ಧರುಗಳ ದರ್ಶನ, ಒಂದು ಜ್ಞಾನಿಗಳ ದರ್ಶನ, ಒಂದು ಯೋಗಿಗಳ ದರ್ಶನ, ಗೊತ್ತಾಯ್ತಲ್ವ? ಅದು ಪ್ರಕೃತಿಗೆ ಸಂಬಂಧಪಟ್ಟು ಆಗಬೇಕು. ಪ್ರಕೃತಿಯ ಸತ್ಯದೊಂದಿಗೆ ಆ ದರ್ಶನ ಸಿಕ್ಕಿದರೆ ಆ ದರ್ಶನದಷ್ಟು ಪುಣ್ಯವಾದ ದರ್ಶನ ಇನ್ನೊಂದಿಲ್ಲ.
ಹ್ಮ್
ಗೊತ್ತಾಯ್ತಲ್ಲ?
ಹೌದು ಗುರುದೇವ.
ಶುಭವಾಗಲಿ.
ಹೌದು.
ಇಷ್ಟು ಹೊತ್ತಿಗೆ ಎಚ್ಚರಿಕೆಯಿಂದ ಇದ್ದು ಹಿಂದೆ ಓಡಿಕೊಂಡು ಬಂದದಕ್ಕೆ ಹೇಳುವಂಥ ವಿಚಾರ. ನಿಮ್ಮ ನಿಮ್ಮ ಪ್ರಾರ್ಥನೆಗಳು, ನಿಮ್ಮ ನಿಮ್ಮ ಆಸೆಗಳು ಆದಷ್ಟು ಬೇಗ ಮುಗಿಲಿ ಅಂತೇಳಿ. ಆದಷ್ಟು ನಿಮ್ಮ ಆಸೆಗಳು ಮುಗ್ದಷ್ಟು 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 ನಿಮಗೆ ಬೇಗ ಆ ಸತ್ಯದ ದಾರಿ ಸಿಗುವುದು. ಆಸೆಗಳು ಎಷ್ಟು ಒಳಗಿರ್ತದೋ, ಎಷ್ಟು ಗೊಂದಲಗಳು ಸಂಶಯಗಳು ಒಳಗಿರ್ತದೋ ಅಷ್ಟರ ಮಟ್ಟಿಗೆ ನೀವು ಹೊರಲಾಡ್ತಾನೇ ಇರಬೇಕು. ಇಷ್ಟೇ ಹೇಳುದು. ಗೊತ್ತಾಯ್ತಲ್ವ? ಶುಭವಾಗಲಿ. ತಿರುಚಿತ್ರಂಬಲಂ.
ತಿರುಚಿತ್ರಂಬಲಂ.
ಬಲಂ.
ಗುರುವೇ ಶರಣಂ.
ಗುರುವೇ ಶರಣ.
ನಮಃ ಶಿವಾಯ,
ನಮಃ ಶಿವಾಯ,
ಶಿವಾಯ.
ನಮಃ ಶಿವಾಯ,
ನಮಃ ಶಿವಾಯ,
ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಹಾಗೆ ಸತ್ಯವಾದ ಸ್ಥಿತಿಯನ್ನು ಒಬ್ಬರು ಕಂಡುಕೊಳ್ಬೇಕು ಅಂತ ಹೇಳಿದರೆ ಅಷ್ಟು ಸುಲಭ ಇಲ್ಲ. ಅದು ಯಾವ್ಯಾವುದೋ ರೀತಿಯಲ್ಲಿ ಹೋಗ್ತದೆ ಸತ್ಯ ವಿಚಾರ ಅಂದರೆ.
ಹ್ಮ್ ಹ್ಮ್
ಅನುಭವದ ಮೂಲಕವೇ ಸತ್ಯವನ್ನು ತಿಳಿಬೇಕು ಹೊರತು ಅನುಭವ ಮೂಲಕವೇ ಸತ್ಯವನ್ನು ತಿಳಿಬೇಕು.
ಹ್ಮ್ ಹೌದು ಗುರುದೇವ.
ಬೇರೆ ಹೇಗೂ ಸತ್ಯವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ.
ಅರ್ಥ ಮಾಡ್ಕೊಳ್ಳೋದಕ್ಕೂ ಅನುಭವಕ್ಕೂ ವ್ಯತ್ಯಾಸ ಏನು ಗುರುದೇವ?
ಖಂಡಿತವಾಗಿ ಒಬ್ಬರು ಹೇಳುದು ನಮಗೆ ಅರ್ಥ ಆಗ್ತದೆ ಅಷ್ಟೇ, ಒಂದು ಗ್ರಹಿಸಿಕೊಳ್ಳುವುದು ಹೀಗೆ ಅಂತೇಳಿ.
ಹ್ಮ್ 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 ನಾವು ಅದ್ರೊಳಗಡೆ ಹೋಗಿ.
ಅನುಭವ ಅಂದರೆ ಹಂಡ್ರೆಡ್ ಪರ್ಸೆಂಟ್. ಹಾಂ, ಒಬ್ಬರು
ಹಾಂ ಹಾಂ
ಅಡುಗೆ ಮಾಡ್ತಾರೆ, ಒಳ್ಳೆ ವಿಧ ವಿಧವಾದ ಅಡುಗೆ ಮಾಡ್ತಾರೆ.
ಹಾಂ ಹ್ಮ್ ಹ್ಮ್
ನಾವು ಊಟ ಮಾಡ್ತೇವೆ, ಸಂತೋಷವಾಗಿ ಅದಕ್ಕೊಂದು ರಿಸಲ್ಟ್ ಕೊಡ್ತೇವೆ. ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್
ಹಾಂ, ಒಳ್ಳೆಯದಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೆ ಟೇಸ್ಟ್ ಇದೆ, ನಮಗೆ ಅರ್ಥ ಆಯ್ತು ಅವ್ರು ಒಳ್ಳೆ ಅಡುಗೆ ಮಾಡ್ತಾರೆ ಅಂತೇಳಿ.
ಹ್ಮ್
ಅರ್ಥ ಆಯ್ತಾ?
ಯಾರಿಗೆ ಬೇಕಾದ್ರೆ ನಾವು ಹೇಳ್ಬೋದು, ಬೆಸ್ಟ್ ಅಡುಗೆ ಮಾಡ್ತಾರೆ ಅವರು, ಅವರ ಟೇಸ್ಟ್ ಚೆನ್ನಾಗಿದೆ, ಒಳ್ಳೆ ರುಚಿ ರುಚಿಯಾಗಿ ಎಂತ ಅಡುಗೆ ಮಾಡಿ ಕೊಡ್ತಾರೆ ಅಂತ ಹೇಳ್ಬೋದು.
ಹ್ಞೂ. ಹಾಂ.
ನಮಗೆ ಅರ್ಥ ಆಯಿತು. ಹಾಂ, ಅನುಭವಿಸಿದೇವಾ ಆ ರುಚಿ ರುಚಿಯಾದ ಅಡುಗೆಯನ್ನು ಹೇಗೆ ಮಾಡೋದು ಅಂತೇಳಿ.
ಹಾಂ.
ಅದು ಅನುಭವಿಸಿದರೆ ಮಾತ್ರ.
ಹ್ಞೂ.
ಅಂದರೆ ನಿನಗೇ ಅಡುಗೆ ಮಾಡಲಿಕ್ಕೆ ಗೊತ್ತಿರಬೇಕು.
ಹ್ಞೂ.
ಆ ಟೇಸ್ಟಿನ ಅಡುಗೆ ನಿನಗೇ ಮಾಡಲಿಕ್ಕೆ ಗೊತ್ತಿದ್ದರೆ ಅದು ನಿನಗೆ ಅನುಭವ ಆಯಿತು.
ಹ್ಞೂ. ಹ್ಞೂ.
ಹಾಗೆ ಅನುಭವ ಅಂದರೆ ಸ್ವ ಅಧ್ಯಯನ.
ಅವ್ರು ಮಾಡಿದ್ದ ಹಾಂ.
ತಾನು ಮಾಡಿದ್ದನ್ನು, ತಾನು ತಿಳಿದದನ್ನು ಅದನ್ನು ಇನ್ನೊಬ್ಬರಿಗೆ ಹೇಳ್ತೇವಲ್ಲ, ಅದು ಸ್ವ ಅಧ್ಯಯನ, ಅದು ಅನುಭವ.
ಹ್ಞೂ. ಅವ್ರು ಮಾಡಿರೋ ಅಡುಗೆ ನಾವು ರುಚಿ ನೋಡಿದ್ರೆ ಅದು ಅಡ್ಗೆ ಅನುಭವ ಆಗಲ್ಲ ಗುರುದೇವ.
ಅದು ರುಚಿಯ ಅನುಭವ ಆಗ್ಬೋದು, ಅದರ ಸತ್ಯದ ಅನುಭವ ಆಗಲಿಕ್ಕಿಲ್ಲ.
ಹಾಂ. ಹಾಂ. ಹ್ಞೂ.
ರುಚಿಯ ಅನುಭವ ಆಗ್ಬೋದು, ಆದರೆ ಅಡುಗೆಯ ಪರಿಪೂರ್ಣತೆಯ ಅನುಭವ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ.
ಅರ್ಥ ಆಗಿರ್ಬೋದು,
ಅರ್ಥ ಆಯ್ತು.
ಅರ್ಥ ಆಯ್ತಾ? ಅರ್ಥ ಆಗಿರ್ಬೋದು ಹೊರತು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಗುರುದೇವ.
ಅನುಭವಿಸಬೇಕಾ, ಅಡುಗೆಯ ಪರಿಪೂರ್ಣತೆ ನಿಮಗೆ ತಿಳಿಬೇಕಾ?
ಹ್ಞೂ.
ಅದು ಫಸ್ಟಿಂದಲೇ ನೀನು ಕಟ್ಟಿಗೆ ಉರಿಸಿಯೋ, ಮಣ್ಣಿನ ಮಡಿಕೆಯಲ್ಲಿಯೋ, ಗ್ಯಾಸಿನಲ್ಲಿಯೋ, ಅಕ್ಕಿಗೆ ನೀರಿಟ್ಟು ಅಕ್ಕಿ ತೊಳೆದು ಅನ್ನ ಮಾಡಿ, ಅದು ಪಲಾವ್ ಮಾಡ್ತೀಯ, ಅನ್ನ ಮಾಡ್ತೀಯ, ಮೊಸರನ್ನ ಮಾಡ್ತೀಯ, ಚಿತ್ರಾನ್ನ ಮಾಡ್ತೀಯ, ಅದು ನಿನಗೆ ಬಿಟ್ಟದು.
ಹ್ಞೂ. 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 ಹೌದು.
ಆಗ ನಿನಗೆ ಹೊಸ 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 ಅನುಭವಗಳು ಬರೋದು.
ಹ್ಞೂ.
ಆ ಅನುಭವ ಬರೋ ಗೊತ್ತಾಗೋದು ಎಷ್ಟು ಉಪ್ಪು ಹಾಕಬೇಕು, ಉಪ್ಪು ಜಾಸ್ತಿ ಹಾಕಿದರೆ ಏನಾಗ್ತದೆ. ಇನ್ನೊಬ್ಬರು ಮಾಡಿದ ಅಡುಗೆಯನ್ನು ಟೇಸ್ಟ್ ನಾವು ಹೇಳ್ತೇವೆ, ಆ ಟೇಸ್ಟ್ ನಮಗೆ ಕೊಡಲಿಕ್ಕೆ ಆಗ್ತದಾ?
ಹ್ಞೂ.
ಆಗೋದಿಲ್ಲ. ಆ ಟೇಸ್ಟ್ ನಮಗೆ ಕೊಡಲಿಕ್ಕೆ ಆಗಬೇಕು ಅಂತ ಹೇಳಿದರೆ ನಾವು ಅನುಭವಿಸಬೇಕು. ಆಗ ಎಷ್ಟೋ ಸಲ ಆಗ್ತದೆ, ಉಪ್ಪು ಜಾಸ್ತಿ ಆಗಿ ಹೋಗ್ತದೆ, ಅಯ್ಯೋ ಎಂತ ಮಾಡಿಬಿಟ್ಟೆ ನಾನು, ಹ್ಞೂ ಅಲ್ವಾ, ಯಾಕೆ ನನಗೆ ಬುದ್ಧಿ ಬರಲಿಲ್ಲ?
ಹೌದು ಗುರುದೇವ. ಹ್ಞೂ.
ಹಾಂ ಹಾಂ ಕೆಲವು ಸಲ ಖಾರ ಜಾಸ್ತಿ ಆಗ್ತದೆ
ಹ್ಞೂ.
ಅಲ್ವಾ, ಕೆಲವು ಸಲ ಖಾರ ಜಾಸ್ತಿ ಆಗ್ತದೆ, ಇನ್ನು ಕೆಲವು ಸಲ ಹುಳಿ ಜಾಸ್ತಿ ಆಗ್ತದೆ. ಹಾಂ, ಇದೆಲ್ಲ ಈ ಜಾಸ್ತಿ ಆಗಲಿಕ್ಕೆ ಕಾರಣ ಏನು, ಹೆಚ್ಚು ಕಡಿಮೆ ಆಗಲಿಕ್ಕೆ ಕಾರಣ ಏನು?
ಹ್ಞೂ.
ಆಗ ತಿಳಿಬೇಕು ಅದರಲ್ಲಿ ನಮ್ಮ ಮನಸ್ಸು ಕಾರಣ, ಎಲ್ಲದಕ್ಕೂ ನಮ್ಮ ಮನಸ್ಸು ಕಾರಣ.
ಹ್ಞೂ. ಮನಸ್ಸು.
ಮನಸ್ಸು ಸ್ಟಡಿ ಇಲ್ಲ, ಆ ಮನಸ್ಸು ಸ್ಟಡಿ ಇದ್ದರೆ ಎಲ್ಲವೂ ಸ್ಟಡಿ ಇರ್ತದೆ. ಇಷ್ಟೇ ಹೇಳುದು. ಅಡುಗೆ ಮಾಡುವವನಿಗೆ ಆ ಅಡುಗೆ ಮೇಲೆ ಪ್ರೀತಿ ಬರಬೇಕು. ಈ ಅಡುಗೆಯನ್ನು ಎಲ್ಲರೂ ಸಂತೋಷವಾಗಿ ಊಟ ಮಾಡಬೇಕು. ಈ ಅಡುಗೆ ಎಲ್ಲರಿಗೂ ದಿವ್ಯ ಪ್ರಸಾದವಾಗಬೇಕು. ಈ ಅಡುಗೆ ಎಲ್ಲರಿಗೂ ಮಹಾ ಔಷಧಿಯಾಗಬೇಕು. ಆ ಭಗವಂತನ ಒಂದು ಪರಿಪೂರ್ಣತೆ, ಆ ದೈವಿಕ ಶಕ್ತಿ ಎಂಬುದೇ ಅಡುಗೆಯೊಳಗೆ ಇರಬೇಕು ಎಂಬ ಸತ್ಯದ ಭಾವನೆಯಿಂದ ಯಾರೊಬ್ಬ ಅಡುಗೆ ಮಾಡ್ತಾನೋ ಅದು ಶುದ್ಧವಾದ ಅಡುಗೆ ಆಗ್ತದೆ.
ಹ್ಞೂ. ಹ್ಞೂ.
ಅದು ಅನುಭವದಿಂದ ಮಾತ್ರ ಸಾಧ್ಯ.
ಆದ ಕಾರಣ ಸತ್ಯವನ್ನು ಅನುಭವಿಸಿ ತಿಳಿಬೇಕು. ಒಂದೊಂದು ವಿಷಯ ತಿಳಿಬೇಕು ಅಂತಾದರೆ ಅದೆಷ್ಟೋ ಜನ್ಮಗಳು ಬೇಕು.
ಬೇಕು.
ಒಂದೇ ಜನ್ಮದಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅನೇಕ ಜನ್ಮದ ತಿಳುವಳಿಕೆ ಒಂದು ಜನ್ಮದಲ್ಲಿ ನಿಮಗೆ ಪರಿಪೂರ್ಣತೆಯನ್ನು ಕೊಡುತ್ತದೆ. ಆದ ಕಾರಣ ಜನ್ಮ ಜನ್ಮ ಜನ್ಮದಲ್ಲಿ ಮನುಷ್ಯ ಜನ್ಮವಾಗಿ ಹುಟ್ಟಿದರೆ ಒಂದು ಗುರುವಿನ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ, ಗುರುವಿನ ಸೇವೆ ಬಹಳ ಮುಖ್ಯ
ಹ್ಞೂ.
ಮನುಷ್ಯ ಜನ್ಮದಲ್ಲಿ ಹುಟ್ಟಿದವರಿಗೆ. ಇದು ಖಂಡಿತವಾಗಿ ಇದು ನಂಬಿಕೆ ಇದ್ದವರಿಗೆ ಮಾತ್ರ, ಎಲ್ಲರಿಗಿದು ಅನ್ವಯಿಸುವುದಿಲ್ಲ, ಎಲ್ಲರಿಗಿದು ಅನ್ವಯಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು ಗುರುದೇವ. ಅನ್ ಅನ್ವಯಿಸಿ ಹೌದು ಗುರುದೇವ.
ನಂಬಿಕೆ ಇದ್ದವರಿಗೆ ಮಾತ್ರ ಈ ಒಂದು ಜ್ಞಾನದ ಮಾತು, ಗುರುವಿನ ಮಾತು. ಯಾವ್ಯಾವ ಜನ್ಮದಲ್ಲಿ ಹುಟ್ಟಿದರೂ ಕೂಡ ತಿಳಿದೋ ತಿಳಿಯದೆಯೋ ಆ ಗುರು ಇರುವಲ್ಲಿ ಓಡಾಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ವಿಷ ಸರ್ಪ ಬಂದು ಇಲ್ಲಿ ಓಡಾಡ್ತದೆ ಅಂತ ಹೇಳಿದರೆ ಅದು ಯಾವುದೋ ಒಂದು ಜನ್ಮದ ಮುಕ್ತಿಗೆ ಬೇಕಾಗಿ ಬಂದಿದೆ, ಯಾವುದೋ ಒಂದು ಜನ್ಮದ ಮುಂದಿನ ದಾರಿಗೆ ಬೇಕಾಗಿ ಬಂದಿದೆ.
ಹ್ಞೂ ಹ್ಞೂ
ಒಂದು ಕೋಳಿ ಓಡಾಡ್ತಾ ಉಂಟು ಅಂತ ಹೇಳಿದರೆ ಆ ಕೋಳಿ ಕೂಡ ಯಾವುದೇ ಒಂದು ಮುಂದಿನ ಜನ್ಮದ ಸ್ಥಿತಿಗೆ ಬೇಕಾಗಿ ಇಲ್ಲಿ ಬಂದು ಯಾವುದೋ ಒಂದು ರೀತಿಯಲ್ಲಿ ಓಡಾಡ್ತಾ ಉಂಟು.
ಹ್ಞೂ ಹ್ಞೂ ಪ್ರಾರ್ಥನೆ.
ಒಂದು ಭೈರವ ಉಂಟು ಅಂತ ಹೇಳಿದರೂ ಕೂಡ ಅದು ಮುಂದಿನ ಜನ್ಮಕ್ಕೆ ಸಿದ್ಧತೆ ಮಾಡ್ತಾ ಉಂಟು.
ಹ್ಞೂ
ಒಂದು ಹಸು ಉಂಟು ಅಂತ ಹೇಳಿದರೂ ಕೂಡ ಅದು ಮುಂದಿನ ಜನ್ಮಕ್ಕೆ ಸಿದ್ಧತೆ ಮಾಡ್ತಾ ಉಂಟು.
ಹ್ಞೂ
ಆದ ಕಾರಣ ಆಶ್ರಮ ಅಂತ ಹೇಳಿದರೆ ಅಲ್ಲಿ ಎಲ್ಲ ಜೀವರಾಶಿಗಳಿರಬೇಕು, ಎಲ್ಲ ಜೀವರಾಶಿಗಳು ಬರಬೇಕು. ಅದೇ ರೀತಿ ಮನುಷ್ಯರು ಕೂಡ ಬರೋದು. ಮನುಷ್ಯರು ಯಾವ ರೀತಿ ಬರ್ತಾರೆ ಭಕ್ತರಾಗಿ, ಅದೇ ರೀತಿ ಜನ್ಮದ ಸತ್ಯವನ್ನು ತಿಳಿದು ಇಂಥ ಪ್ರಾಣಿ ಪಕ್ಷಿಗಳೆಲ್ಲ ಜೊತೆಗೆ ಇರ್ತದೆ.
ಪ್ರಾಣಿಗಳು. ಹ್ಞೂ ಹ್ಞೂ
ಈ ಸತ್ಯವಾದ ವಿಷಯ ಅರ್ಥ ಆಗ್ತಾ ಹೇಳೋದು. ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗ್ತದೆ.
ಅದೇ ಗುರುದೇವ, ಇವಾಗ ನಿಮಗೆ ಭಕ್ತರು ಯಾರಾದರೂ ಪ್ರಸಾದ ಮಾಡಿ ತಂದಿಟ್ಟರೆ ಎಷ್ಟೋ ಸರಿ ಎಷ್ಟು ಜನ ಭಕ್ತರು ಕೂತಿದ್ರು ನೀವು ಹೇಳ್ತೀರಾ ಇದರಲ್ಲಿ ಎಷ್ಟು ಭಾವನೆಗಳು ಮಿಕ್ಸ್ ಆಗಿದೆ ಅಂತ. ಒಂದೊಂದು ಸರಿ ಅದನ್ನು ನೀವು ಸ್ವೀಕರಿಸೋಕ್ಕೆ ಆಗೋದಿಲ್ಲ, ನಾವು ದೂರದಿಂದ ಅಬ್ಸರ್ವ್ ಮಾಡಿರ್ತೀವಿ. ಅಂದರೆ ಅದು ಅಡುಗೆ ಮಾಡ್ಬೇಕಾದ್ರೆ ಎಲ್ಲ ಭಾವನೆಗಳು ಆ ಊಟದ ಜೊತೆಗೆ ಬರುತ್ತೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ನಿಮ್ಮ ಎಲ್ಲ ವಿಚಾರಗಳು ಬರ್ತದೆ.
ಹ್ಞೂ ಅದನ್ನ ನೀವು ತುಂಬ
ಆ ಭಾವನೆಯನ್ನು ಊಟ ಮಾಡೋದು ಉಂಟಲ್ಲ, ಅಷ್ಟು ಸುಲಭದ ವಿಚಾರ ಅಲ್ಲ. ಭಾವನೆಯನ್ನು ಊಟ ಮಾಡಿ ಆ ಭಾವನೆ ತನ್ನ ಒಳಗೆ ಬಂದು ಅದು ಜೀರ್ಣ ಮಾಡಲಿಕ್ಕೆ ಅದೆಷ್ಟು ಕಷ್ಟ ಆಗ್ತದೆ ಅಂತೇಳಿ ಆ ಜ್ಞಾನಿಗೆ ಯೋಗಿಗೆ ಗೊತ್ತು.
ಹ್ಞೂ ಅದು ಅದಕ್ಕೆ ನೀವು ಮೂರು ಮೂರು ದಿನ ಊಟನೇ ಮಾಡಿರಲ್ಲ ಒಂದೊಂದು ಸರಿ.
ಹಾಂ, ಅಲ್ಲ, ಮೂರು ಮೂರು ದಿನ ಊಟ ಮಾಡೋದಲ್ಲ, ಹಾಂ,
ಹ್ಞೂ ಭಕ್ತರದು ಎಲ್ಲ ಥಾಟ್ಸ್ ಎಲ್ಲ ಅದ್ರೊಳಗಡೆ ಇರುತ್ತೆ.
ಅಷ್ಟು ಭಾರ ಅದು.
ಹಾಂ ಹಾಂ
ಅರ್ಥ ಆಗ್ತದೆ ಹೇಳೋದು? ಅದು ಅಷ್ಟು ಭಾರದ ವಿಚಾರ.
ಹ್ಞೂ
ಸಾವಿರ ಆಸೆ ಆಕಾಂಕ್ಷೆಯಲ್ಲಿ ಜಗಳ ಮಾಡಿಕೊಂಡು ಬೈದುಕೊಂಡು ಏನೇನೆಲ್ಲ ಮನೋಕಾಮನೆಯಿಂದ ಆಸೆಯಿಂದೆಲ್ಲ ಪ್ರಸಾದ ಮಾಡಿದರೆ ಆ ಪ್ರಸಾದ ಎಲ್ಲ ನಿಲ್ಲುವುದಿಲ್ಲ.
ಹ್ಞೂ
ಆದ ಕಾರಣ ಯಾರೋ ಒಬ್ಬ ಒಂದು ಪವಿತ್ರ ಆತ್ಮ ಕಾಣುವಾಗ ಏನೋ ಒಂದು ಹೇಳಿಬಿಡ್ತಾರೆ, ಈಗ ಬಸ ಒಂದು ಕಾಪಿ ಮಾಡಿ ತಗೊಂಡು ಬಾ, ಈಗ ಒಂದು ಏನೊಂದು ಮಾಡಿ ತಗೊಂಡು ಬಾ.
ಹ್ಞೂ ಹ್ಞೂ ಹ್ಞೂ
ಹಾಂ, ಯಾವಾಗಲೂ ಮಾಡುವವನಿಗೆ ಅವನಿಗೆ ಸಾವಿರ ಯೋಚನೆಗಳಿರ್ತದೆ.
ಹ್ಞೂ ಹ್ಞೂ
ಸಡನ್ನಾಗಿ ಒಬ್ಬನಿಗೆ ಸಿಕ್ಕುವಾಗ ಅವನು ಪವಿತ್ರತೆಯಿಂದ ಮಾಡ್ತಾನೆ.
ಹ್ಞೂ ಹಾಂ ಹೌದು ಗುರುದೇವ.
ಹೌದು, ಒಂದು ಇದು ಗುರುದೇವ್ರು ಕೊಟ್ಟಿರೋವಂಥದ್ದು ಅಂತ ಶಿರಸ ವಹಿಸಿ ಮಾಡ್ತಾರೆ ಗುರುದೇವ್.
ಹಾಂ, ಸಡನ್ನಾಗಿ.
ಹೌದು.
ಹಾಂ, ಆ ಫಸ್ಟಿಗೆ ಸಿಕ್ಕಿದ ಒಂದು ಸ್ಥಿತಿ, ಆ ಭಕ್ತಿ, ಆ ಶುದ್ಧ ಭಾವನೆ ಅವನಲ್ಲಿ ಕೊನೆಯವರೆಗೆ ಇದ್ದರೆ ಉಂಟಲ್ಲ, ಅವನು ಪರಮ ಜ್ಞಾನಿಯಾಗಿ ಬಿಡ್ತಾನೆ.
ಹ್ಞೂ.
ಕೊನೆವರೆಗೆ ಇರಬೇಕು. ಫಸ್ಟಿಗೆ ನೋಡಿದ ಒಂದು ಶರಣಾಗತಿ, ಆ ಫಸ್ಟಿಗೆ ನೋಡಿದ ಒಂದು ಪ್ರೀತಿ, ಆ ಮೊದಲಿಗೆ ನೋಡಿದ ಒಂದು ಎಲ್ಲ ವಿಚಾರಗಳು, ಆ ಗುರು ನಿನ್ನನ್ನು ಯಾವ್ಯಾವ ರೀತಿಯಲ್ಲಿ ಆಟ ಆಡಿಸಿದರೂ ಕೂಡ, ನಿನ್ನನ್ನು ಎಷ್ಟು ಅವಮಾನ ಮಾಡಿದರೂ ಕೂಡ, ನಿನ್ನನ್ನು ತೆಗೆದು ಬಿಸಾಡಿದರೂ ಕೂಡ, ನೀನು ಗುರುವೇ ಅಂತ ಹೇಳುವ ಸ್ಥಿತಿಯಲ್ಲಿದ್ದರೆ, ಇದೆಲ್ಲರಿಗೂ ಆಗೋದಿಲ್ಲ.
ಹೌದು. ಹ್ಞೂ. ಹಾಂ, ಹೌದು ಗುರುದೇವ್.
ಅದು ನಾನು ಹೇಳುವುದು ನನ್ನ ಧರ್ಮ, ಅರ್ಥ ಆಯ್ತಾ?
ಹ್ಞೂ, ಅಳವಡಿಸ್ಕೊಳ್ಳೋ ಅಳಿಸ್ಕೊಳ್ಕೋಬೇಕು.
ಇದನ್ನು ಎಲ್ಲರಿಗೂ ಇದು ಆಗುವುದಿಲ್ಲ.
ಹಾಂ.
ಇದನ್ನು ಸಹ ನಾನು ಹೇಳ್ತೇನೆ.
ಹ್ಞೂ.
ನಿಜ ಸ್ಥಿತಿಯನ್ನು ಕಂಡುಕೊಳ್ಳಬೇಕು ಅಂತ ಆದರೆ ಅಂಥ ಎಲ್ಲ ವಿಷಯಗಳು ಬಂದರೂ ಕೂಡ ಆ ಗುರುವೇ ಅಂತೇಳುವ ಮೊದಲನೊಂದು ನಮಸ್ಕಾರ ಉಂಟಲ್ಲ, ಮೊದಲಿಗೊಂದು ಶರಣಾಗತಿಯಾಗಿ ನಾವು ಮಾತಾಡಿದ್ದೇವಲ್ಲ, ಅದು ಕೊನೆಯವರೆಗೆ ಉಂಟಾ ಅಂತೇಳಿ ಗುರು ನೋಡ್ತಾನೆ ಇರ್ತಾರೆ.
ಹ್ಞೂ. ಹ್ಞೂ. ಹಾಂ, ಆ ಪರಿಶುದ್ಧತೆ.
ಹಾಂ, ಪರಿಶುದ್ಧತೆ. ಆ ಮೊದಲಿಗಿರುವ ಸ್ಥಿತಿ ಹಂತ ಹಂತ ಹಂತವಾಗಿ ಚೇಂಜ್ ಆಗ್ತದೆ. ಇದು ಮನುಷ್ಯನ ಸಹಜ ಗುಣ. ಹಂತ ಹಂತವಾಗಿ ಚೇಂಜ್ ಆಗ್ತಾನೆ ಇರ್ತದೆ.
ಹ್ಞೂ.
ಹಾಂ, ಮೊದಲಿಗೆ ಬರುವ ಬಹಳಷ್ಟು ಭಕ್ತಿ, ಬಹಳಷ್ಟು ಒಂದು ನಂಬಿಕೆ, ಎಲ್ಲವನ್ನು ಸ್ವೀಕಾರ ಮಾಡೋ ಗುಣ.
ಹ್ಞೂ. ಹ್ಞೂ.
ಹೋಗ್ತಾ ಹೋಗ್ತಾ ಹೋಗ್ತಾ, ಏ ಇದು ಇರುವುದೇ ಇಪ್ಪತ್ನಾಲ್ಕು ಗಂಟೆ ಇವರದು, ಇದು ಯಾವಾಗ ನೋಡಿದರೆ ಹೀಗೆ, ಏ ನಾವು ಸ್ವಲ್ಪ ಮಲ್ಕೊಂಡು ಬಿಡುವಪ್ಪ, ಹಾಂ ಬೇಕಾದರೆ ಬರ್ತಾರೆ, ಬೇಕಾದರೆ ಏನಾದ್ರು ಮಾಡ್ತಾರೆ, ಹಾಂ ಹಾಗೆ ಹೇಳುವಾಗ ಆ ಗುರು ಮೌನವಾಗಿ ಬಿಡ್ತಾರೆ. ಮೌನ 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 ಆಗುವಾಗ ಆ ಸ್ಥಳಕ್ಕೆ ಇನ್ನೊಬ್ಬ ಬರ್ತಾನೆ. ಅವನನ್ನು ನೋಡ್ತಾರೆ, ಇವ ಹೇಗೆ ಇದ್ದಾನೆ, ಅವನಿಗೆ ಏನು ಹೇಳಿದ್ದು ಅದನ್ನೇ ಇವನಿಗೆ ಹೇಳುದು, ಅವನಿಗೇನು ಸ್ಪೆಷಲ್ ಹೇಳುವುದಿಲ್ಲ. ಆ ಇವನಿಗೆ ಯಾವ ರೀತಿ ಮಾಡಿ ನೋಡ್ತಾನೆ ನೋಡುವ ಅಂತ. ಹಾಂ, ಇವನು ಸ್ವಲ್ಪ ಸಮಯ ಮಾಡ್ತಾನೆ, ಬಿಟ್ಟು ಹೋಗ್ತಾನೆ. ಆ ಇನ್ನೊಬ್ಬ ಬರ್ತಾನೆ. ಹಾಂ, ಇದು ಏನಾಗ್ತದೆ ಗೊತ್ತುಂಟ? ನಮ್ಮ ಕೇರ್ಲೆಸ್ಸಿಂದಾಗಿ ಇನ್ನೊಬ್ಬ ಬಂದು ನಿಲ್ಲುವುದು, ನಮ್ಮ ಒಂದು ಬೇಜವಾಬ್ದಾರಿತನದಿಂದ ಇನ್ನೊಬ್ಬ ಬಂದು ನಿಲ್ತಾನಲ್ಲಿ. ಇನ್ನೊಬ್ಬ ಬಂದು ನಿಲ್ಲುವಾಗ ಮುಂಚೆ ಇದ್ದವನಿಗೆ ಅಸೂಯೆ ಆಗಲಿಕ್ಕೆ ಆಯಿತು, ಮತ್ಸರ ಆಗಲಿಕ್ಕೆ ಆಯಿತು.
ಹ್ಞೂ.
ಹ್ಞೂ, ಇದು ಹೀಗೇ ಕಂಟಿನ್ಯೂ ಆಗೋದು. ಯಾಕೆ ನನ್ನ ಸ್ಥಿತಿ ತಪ್ಪಿತ್ತು ಅಂತೇಳಿ ಯೋಚನೆ ಮಾಡೋರಿಲ್ಲ. ಯಾಕೆ ನನ್ನ ಸ್ಥಿತಿ ತಪ್ಪಿತು, ಇದು ಯಾಕೆ ಹೀಗೆ ಆಯಿತು ಅಂತೇಳಿ ಯೋಚನೆ ಮಾಡೋ ಶಕ್ತಿ ಆ ಭಕ್ತನಿಗೂ ಶಿಷ್ಯನಿಗೂ ಇಲ್ಲ. ಆದ ಕಾರಣ ನಿಜವಾದ ಗುರುವಿನ ಹತ್ರ ಯಾವ ಭಕ್ತರು ಯಾವ ಶಿಷ್ಯಂದರು ಉಳಿಯುವುದಿಲ್ಲ, ಅದು ಆಗುವುದಿಲ್ಲ ಉಳಿಲಿಕ್ಕೆ.
ಹ್ಞೂ. ಹ್ಞೂ. ಅಲ್ಲ ಗುರುದೇವ, ಇವಾಗ ಮೊದಲು ನಿಮ್ಮ ಹತ್ರ ನಾವು ಪರಿಶುದ್ಧತೆಯಲ್ಲಿ ಬಂದಿರ್ತೀವಲ್ಲ, ಅದೇ ಪರಿಶುದ್ಧತೆನ ನೀವು ನಮಗೆ ಕಾಪಾಡ್ಕೊಳ್ಳೋಕ್ಕೆ ಯಾಕೆ ಶಕ್ತಿ ಕೊಡಬಾರ್ದು?
ಹ್ಞೂ ಹಾಂ,
ನಾವೆಲ್ಲ ಚಂಚಲವಾಗಿ ಬದಲಾಗೋ ಥರದ್ದೆಲ್ಲ ನಮ್ಮಲ್ಲೇನಕ್ಕೆ ಆಗಬೇಕು?
ಏ ಭಗವಂತ, ಇದು ಹೇಳುದು ಕೇಳು.
ಹ್ಞೂ.
ಪರಿಶುದ್ಧತೆಯಿಂದಲೇ ನಿಂಗೆ ಅವಕಾಶ ಸಿಕ್ಕಿ ಗುರು ಸಾನ್ನಿಧ್ಯಕ್ಕೆ ಬಂದು ಗುರುವಿನ ಹತ್ರ ಬಂದು ಮುಟ್ಟುದು.
ಹ್ಞೂ.
ಅದನ್ನು ಉಳಿಸುವುದು ಬಿಡುವುದು ನಿನಗೆ ಬಿಟ್ಟ ವಿಚಾರ. ನನಗೆ ಸಿಕ್ಕಿತ್ತಲ್ಲ ಅಂತ ನಿನ್ನ ಅಹಂಕಾರ ಬಂದರೆ, ನಿನಗೆ ನಾನು ಎಂಬುದು ಬಂದರೆ ಅದು ಹೋಯಿತು.
ಹ್ಞೂ.
ಗುರು ಮೊದಲು ಮಾಡೋ ಪರೀಕ್ಷೆಯೇ ನಿನ್ನನ್ನು ನಾನು ಎಂಬ ಅಟ್ಟದಲ್ಲಿ ಕೂತ್ಕೊಳ್ಳಿಸುವುದು.
ಹೌದು ಗುರುದೇವ,
ಇನ್ನು ನಾನೆಂಬ ಮಟ್ಟದಲ್ಲಿ ಕೂತ್ಕೊಳಿಸ್ತಾರೆ ಅವರು, ಕೂತ್ಕೊಳಿಸಿ ಕೂತ್ಕೊಳಿಸ್ತಾರೆ.
ಖಂಡಿತ. ಹಾಂ.
ಆಗ ನೀನು ಹೇಗೆ ಅಂತ ನೋಡ್ತಾರೆ, ತೆಗೆದು ಕೆಳಗೆ ಹಾಕಿಬಿಡ್ತಾರೆ.
ಹ್ಞೂ
ಹಾಂ, ಆಗ ನೀನು ಹೇಳದ್ದೆಲ್ಲ ಹೇಳಿಬಿಡ್ತಿ.
ಹ್ಞೂ ಅವ್ರು ಹಾಗೆ ಇವ್ರು ಹೀಗ.
ನಿನ್ನ ನಾಲಿಗೆಲ್ಲೇ ದೇವರೇ ಅಂತ ಹೇಳಿದ ಗುರುವನ್ನು ನಿನ್ನ ನಾಲಿಗೆಯಲ್ಲೇ ಅವ ಅವ ದೊಡ್ಡ ಕಳ್ಳ, ಆ ಅವ ಅವ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತ ಆ ರೀತಿ ಮಾತಾಡಿಸುವಲ್ಲಿಗೆ ತಂದು ನಿಲ್ಲಿಸ್ತಾರೆ ಅವರು.
ಹ್ಞೂ ಹ್ಞೂ
ಹಾಂ, ಎಷ್ಟು ಸತ್ಯ ಉಂಟು ಇವನ ಹತ್ರ ನೋಡಿಕೊಳ್ಳುವ, ಇವ ನಿಜವಾದ ಭಕ್ತನ, ಇವ ಸತ್ಯವಂತನ.
ಹ್ಞೂ
ಹಾಂ, ಯಾವ ಸ್ಥಿತಿ ಬಂದು ನಿಮಗೆ ಕೊಟ್ಟರೂ ಕೂಡ ನಿನ್ನಲ್ಲಿ ಸರಿಯಾಗಿ ನಿಂತರೆ ಉಂಟಲ್ವ, ಅದು ಡೈರೆಕ್ಟಾಗಿ ಮನುಷ್ಯ ಜನ್ಮವನ್ನು ದಾಟಿ ದಾಟ್ತದೆ ಡೆಫಿನೆಟ್ಟಾಗಿ.
ಹಾಂ.
ಈ ಮನುಷ್ಯ ಜನ್ಮ ಇರುವುದೇ ಉಂಟಲ್ವ, ಕೂಡಷ್ಟು ಕೂಡಿದಷ್ಟು ಕೂಡಿದಷ್ಟು ಪುಣ್ಯ ಸಂಪಾದನೆ ಮಾಡಲಿಕ್ಕೆ.
ಆದರೆ ಹ್ಞೂ
ಆದ ಕಾರಣ ಹೇಳಿದು, ಗುರುವಿನ ಹತ್ರ ಬಂದು ಪಾಪ ಕಟ್ಟಿಕೊಳ್ಬೇಡಿಯಪ್ಪ, ಗುರುವಿನ ಹತ್ರ ಬಂದು ಪಾಪ ಕಟ್ಟಿಕೊಳ್ಬೇಡಿ. ಬರುವಾಗ ಶರಣು ಅಂತೇಳಿ ಬರ್ತೀರಿ, ಹೋಗುವಾಗ ಏನೇನೋ ಬಾಯಿಗೆ ಬಂದದ್ದು ಮಾತಾಡಿಕೊಂಡು ಹೋಗ್ತೀರಿ. ಅವ ಯಾರು ಇವ ಯಾರು, ಆ ಕಡೆದು ಈ ಕಡೆ ಅಂತ ಹೇಳಿ ನಿಮಗೆ ನೀವೇ ಪಾಪವನ್ನು ತುಂಬಿಸಿಕೊಂಡು ನಿಮ್ಮನ್ನು ನೀವೇ ಸುಟ್ಟುಕೊಳ್ತೀರಿ.
ಹ್ಞೂ
ಆದ ಕಾರಣ ನಿಜ ಗುರುವಿನ ದರ್ಶನ ಅಷ್ಟು ಸುಲಭದಲ್ಲಿ ಯಾರಿಗೆ ಆಗುವುದಿಲ್ಲ, ಅವರು ಕೊಡುವುದೂ ಇಲ್ಲ ದರ್ಶನ. ಯಾಕೆ ಬೇಡಪ್ಪ ಅಂತೇಳಿ. ಯಾಕೆಂದರೆ ಇಂಥ ಈ ಕಲ್ಮಶ ಹಿಡಿದ ಮನಸ್ಸಿಗೆ ಉಂಟಲ್ಲ ಗುರು ದರ್ಶನ ಒಳ್ಳೇದಲ್ಲ ಅಂತ ಹೇಳೋದು, ಅದು ದೊಡ್ಡ ಪಾಪ ಅದು ಅಂತ ಹೇಳೋದು.
ಹ್ಞೂ
ಈ ಗುರುದರ್ಶನ ಮಾಡಬೇಕಾದ್ದು ಯಾರು ಗೊತ್ತುಂಟ?
ಹ್ಞೂ
ಆಸೆಯನ್ನು ಬಿಟ್ಟವರು ಮಾಡಬೇಕಾದ್ದು.
ಹ್ಞೂ
ನಿಜವಾಗಿ ಗುರುಗಳು ಇಂಥವ್ರ ಹತ್ರವೇ ಮಾತಾಡಬೇಕಾದ್ದು.
ಹ್ಞೂ ಆಸೆ ಹಿಡ್ದವ್ರ ಹತ್ರ ಅಲ್ಲ.
ಆಸೆ ಇದ್ದವ್ರ ಹತ್ರ ಮಾತಾಡಲಿಕ್ಕಿಲ್ಲ. ಆಸೆ ಇದ್ದವ್ರ ಹತ್ರ ಏನು ಬಂದ್ಯಾ ಆಯಿತು ಹೋಗ್ತಾನಿರಪ್ಪ ಊಟ ಮಾಡಿ ಅಂತೇಳಿ.
ಹ್ಞೂ
ಆದರೆ ಏನು ಮಾಡೋದು, ಈಗಿನ ಕಾಲ, ಈಗಿನ ಮನುಷ್ಯರ ಬುದ್ಧಿ, ಈಗ ಮನುಷ್ಯರು ಹೋಗುವ ಸ್ಥಿತಿ ಯಾವ್ಯಾವ ರೀತಿ ಇರುವಾಗ ಯಾವುದೋ ಒಂದು ರೀತಿಯಲ್ಲಿ ತಿದ್ದುವ ಅಂತೇಳಿ ಒಂದು ಮನಸ್ಥಿತಿ ಬಂದುಬಿಡ್ತದೆ.
ಹ್ಞೂ ಹೌದು.
ಹಾಂ, ನಾವು ಓಡಿಸಿದ್ರು
ಆ ರಿಸ್ಕು ನೀವೇ ತಗೊತೀರಾ, ತಿದ್ದು ರಿಸ್ಕುನು. ಹ್ಞೂ
ನಾವು ಓಡಿಸಿದ್ರು ಕೂಡ ನೀವು ಬಂದು ಬಂದು ಬೀಳ್ತೀರಿ, ಬಂದು ಬಂದು ಬಿದ್ದು ಏನೋ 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 ಅಂತ ಹೇಳ್ತೀರಿ ಅಂತ ಹೇಳುವಾಗ ಇನ್ನಷ್ಟು ಇನ್ನಷ್ಟು ದೊಡ್ಡ ಜವಾಬ್ದಾರಿಯನ್ನೇ ಕೊಡಬೇಕು.
ಹ್ಞೂ
ಅದು ಮಾಡಲಿಕ್ಕೆ ಆಗದೆ ಬರದೆ ಓಡಿಬಿಡಬೇಕು. ಅದು ಸತ್ಯವಾದ ವಿಚಾರ. ಯಾಕೆಂದರೆ ಇಲ್ಲಿ ಆಸೆ ಮುಗಿಬೇಕಲ್ಲ, ಆಸೆ ಮುಗಿದ ಗುರುವಿನ ಹತ್ರ ಬಂದು ಏನು ಪ್ರಯೋಜನ?
ಹ್ಞೂ ಹ್ಞೂ
ಏನು ಪ್ರಯೋಜನ ಬದಲು ನಿಮ್ಮ ಸಮಯ ವ್ಯರ್ಥ ಆಗಬಹುದು.
ಹ್ಞೂ
ಹಾಂ, ಪರಿಶುದ್ಧತೆಯಿಂದ ಬನ್ನಿ, ನಿಮಗೆ ಅಷ್ಟು ಸಮಯ ಪುಣ್ಯವೇ, ಅಷ್ಟು ನಿಮಗೆ ಬೋನಸ್ಸೇ.
ಹ್ಞೂ
ಅದು ಎಷ್ಟು ನಿಮಗೆ ಅದು ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸಾಕು.
ಕಲ್ಮಶದಿಂದ ಬಂದರೆ ನಿಮ್ಮನ್ನು ಎಷ್ಟು ಮುಂದೆ ಬಂದವರನ್ನು ಅಷ್ಟೇ ಹಿಂದೆ ದೂಡಿಬಿಡ್ತದೆ.
ಹ್ಞೂ
ಎಲ್ಲವೂ ನಿಮ್ಮ ಒಳಗೆ ಉಂಟಾಗುವುದು. ಸಮುದ್ರದಲ್ಲಿದ್ದ ನೀರು ಅದುವೇ ತೆರೆಯಾಗಿ ಬಂದು ಅದೇ ಸಮುದ್ರದಲ್ಲಿ ಲಯವಾಗುವುದು ಅಲ್ವಾ? ಹಾಂ, ಎಷ್ಟು ದೂರ ಬಂದರೂ ಕೂಡ ಪುನಃ ಅದು ಅದೇ ಸಮುದ್ರಕ್ಕೆ ಹೋಗಿ ಲಯ ಆಗಬೇಕು, ಪುನಃ ಅಲ್ಲಿಂದ ಪುನಃ ಅದು ತೆರೆಯಾಗಿ ಬರಬೇಕು ಅಲ್ವಾ?
ಹೌದು.
ಆ ಗಾಳಿ ವಿಪರೀತವಾಗಿ ಬೀಸುವ ಕಾರಣ ಸಮುದ್ರದ ದಡದಿಂದ ಸ್ವಲ್ಪ ದೂರಕ್ಕೆ ಆ ಗಾಳಿ ಬಂದು ಆ ತೆರೆಯಾಗಿ ಈ ಕಡೆ ಬರ್ತದೆ ಅಲ್ವಾ? ಆ ತೆರೆಯಾಗಿ ಬಂದದ್ದೇನಾಗ್ತದೆ, ಪುನಃ ಒಳಗೆ ಹೋಗಿ ಲಯವಾಗ್ತದೆ. ಹಾಗೆ ನಮ್ಮೊಳಗೆ ಬಂದ ವಿಚಾರಗಳು ನಮ್ಮೊಳಗೆ ಲಯವಾಗಬೇಕು, ನಮ್ಮೊಳಗೆ ಅದು ಭಸ್ಮ ಆಗಿಕೊಳ್ಬೇಕು.
ಹ್ಞೂ ಭಸ್ಮ ಆಗಬೇಕು.
ಹಾಂ, ಯಾವ್ಯಾವ ರೀತಿಯಲ್ಲಿ ಗಾಳಿಗಳು ಬರ್ತದೆ, ಹಾಂ, ಅನೇಕ ರೀತಿಯ ಸುಂಟರ ಗಾಳಿ ಬಿರುಗಾಳಿಯೆಲ್ಲ ಬಂದು ನಿಮ್ಮನ್ನು ಅಲ್ಲೋಲ ಕಲ್ಲೋಲ ಮಾಡಿದರೂ ಕೂಡ ಅದೆಷ್ಟು ಎತ್ತರ ಹೋದರೂ ಕೂಡ ಪುನಃ ಅಲ್ಲೇ ಬಂದು ಲಯವಾದರೆ ಅದು ಸರಿಯಾದ ವಿಚಾರ. ಅದು ಹೊರಗೆ ಹೋಯಿತು ಅಂತ ಹೇಳಿದರೆ ಅದು ಅನಾಹುತ
ಅಲ್ಲ
ಅಲ್ವಾ? ಸಾಧಾರಣ ತೆರೆ ಬಂದು ಲಯವಾಗೋದಕ್ಕೂ ಸುನಾಮಿ ಬಂದು ಊರಿನೊಳಗೆ ಬಂದರೂ ಏನು ವ್ಯತ್ಯಾಸ ಆಗ್ತದೆ? ಹಾಂ, ಈಗ ಮನಸ್ಸೆಲ್ಲ ಸುನಾಮಿಯಾಗಿ ಓಡ್ತಾ ಉಂಟು, ಎಲ್ಲರಿಗೆ ತೊಂದರೆ. ಹಾಂ, ಹಾಗೆ ಹೇಳೋದು ಸ್ವಲ್ಪ ತಾಳ್ಮೆಯಿಂದ, ಸೂಕ್ಷ್ಮತೆಯಿಂದ, ಕೂಡಿದಷ್ಟು ಶರಣಾಗತಿಯಿಂದ, ಒಳ್ಳೆ ನಂಬಿಕೆಯಿಂದ, ಪ್ರೀತಿಯಿಂದ, ಪರಸ್ಪರ ಪ್ರೀತಿಯ ಮನೋಭಾವನೆಯಿಂದ ಗುರುವಿನ ಸೇವೆ ಮಾಡಿದರೆ ಏನೋ ಸ್ವಲ್ಪ ಎಳ್ಳಿನಷ್ಟು ಪುಣ್ಯ ಲಭಿಸ್ಬೋದು.
ಎಲ್ಲ
ಇಲ್ಲದೆ ಹೋದಲ್ಲಿ ಇದು ಬಹಳ ದೊಡ್ಡ ಸಮಸ್ಯೆಗೆ ದಾರಿ ಈ ಗುರು ದರ್ಶನ, Guru seve ಅಂತ ಹೇಳೋದು. ಆದ ಕಾರಣ ಶುದ್ಧ ಮನಸ್ಸಿನಿಂದ Guru seve ಮಾಡುವವರಿಗೆ ಗುರುದರ್ಶನ ಒಳ್ಳೆಯದು. ಕಲ್ಮಶ ಮನಸ್ಸಿನಿಂದ Guru seve ಮಾಡಿದರೆ ಆ Guru seve ಅನೇಕ ರೀತಿಯ ವಿಷಯವನ್ನು ತೋರಿಸ್ಬೋದು.
ಅಷ್ಟು ಸುಲಭವಾಗಿ ಗುರುಸ್ಥಿತಿನ ಯಾರು ಜಡ್ಜ್ ಮಾಡಬಾರ್ದು.
ಆ ಖಂಡಿತ ಸಾಧ್ಯ ಇಲ್ಲ.
ಗುರು ಪರೀಕ್ಷೆನ ಅರ್ಥ ಮಾಡ್ಕೊಳ್ಳೋದು ಹೆಂಗೆ ಗುರುಗಳು?
ಆ
ಗುರು ಪರೀಕ್ಷೆನ ಅರ್ಥ ಮಾಡ್ಕೊಳ್ಳೋದು.
ಗುರು ಪರೀಕ್ಷೆಯನ್ನು ಅರ್ಥ ಮಾಡಿಕೊಂಡದು ಹೇಗೆ ಅಂತ ಹೇಳಿದರೆ, ನಿನ್ನ ಜೀವನದಲ್ಲಿ ಆಗುವ ಒಂದೊಂದು ಕ್ಷಣವನ್ನು ಅರ್ಥ ಮಾಡಿಕೊ.
ಹ್ಮ್.
ಗುರು ನನ್ನ ಜೀವನದಲ್ಲಿ ಬಂದ ನಂತರ ಏನೆಲ್ಲ ಆಯಿತು ಅಂತ ಅರ್ಥ ಮಾಡಿಕೊ. ಎಷ್ಟು ಅವಮಾನವನ್ನು ಕಂಡುಕೊಂಡಿದ್ದಿ ಅಂತ ಅರ್ಥ ಮಾಡಿಕೊ.
ಹ್ಮ್.
ನಿನ್ನ ಜೀವನದಲ್ಲಿ ಎಷ್ಟು ಅವಮಾನವನ್ನು ಕಂಡುಕೊಂಡಿದ್ದಿ, ಏನೆಲ್ಲ ಆಯಿತು, ಎಷ್ಟು ಫೈಲ್ಯರ್ ಆದಿ, ಯಾಕೆ ಆಯಿತು, ಹಾಂ ಹಾಂ ನೀನೆಲ್ಲ ವಿಷಯದಲ್ಲಿ ಗೆದ್ದ ಗೆಲ್ತಾ ಗೆಲ್ತಾ ಹೋದರೆ ನಿನಗೆ ಅಹಂಕಾರ ಜಾಸ್ತಿ ಆಗ್ತಾ ಹೋಗ್ತದೆ.
ಹ್ಮ್. ಹ್ಮ್.
ನಿನ್ನನ್ನು ಬಿಟ್ಟರೆ ಬೇರೆ ಯಾರಿಲ್ಲಪ್ಪ, ನನ್ನನ್ನು ಬಿಟ್ಟರೆ ಬೇರೆ ಯಾರಿಲ್ಲ ಎಂಬ ಸ್ಥಿತಿ ಬರ್ತದೆ.
ಹ್ಮ್.
ಹಾಂ, ಆದರೆ ನಿಜವಾದ ಗುರುವಿನ ಹತ್ರ ಹೋದರೆ ನಿನಗೆ ಒಂದೊಂದೇ ವಿಷಯದಲ್ಲಿ ಅವನು ಕೆಳಗಿಳಿಸ್ತಾ ಹೋಗ್ತಾನೆ.
ಹ್ಮ್.
ಕೆಳಗಿಳಿಸ್ತಾ ಕೆಳಗಿಳಿಸ್ತಾ ಹೋಗಿ ಏನಿಲ್ಲಪ್ಪ ಇಲ್ಲಿ ಎಂಬ ಸತ್ಯ ಸ್ಥಿತಿಯನ್ನು ತೋರಿಸಿಕೊಡ್ತಾನೆ.
ಹ್ಮ್.
ಇಲ್ಲಿ ನಾನು ಎಂಬುದು ಏನಿಲ್ಲ ಅಂತೇಳಿ.
ಗುರುಗಳು.
ಈ ಗುರುವಿನ ಪರೀಕ್ಷೆಯನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಇದು ಅರ್ಥ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ.
ಹ್ಮ್.
ಇದು ಅನುಭವಿಸಿ ಅವ ತಿಳ್ಕೊಳ್ಬೇಕಾದ ವಿಚಾರ. ನಿನಗೆ ಒಂದು ರೀತಿಯ ಅನುಭವ ಆದರೆ ಅವಳಿಗೆ ಇನ್ನೊಂದು ರೀತಿಯ ಅನುಭವ ಆಗ್ಬೋದು, ಅವನಿಗೆ ಇನ್ನೊಂದು ರೀತಿಯ ಅನುಭವ ಆಗ್ಬೋದು.
ಹೌದು.
ಹಾಂ, ಎಲ್ಲರಿಗೂ ಒಂದೇ ಅನುಭವ ಆಗುವುದಿಲ್ಲ, ಸಾಧ್ಯನೇ ಇಲ್ಲ.
ಹ್ಮ್.
ಅರ್ಥ ಆಗ್ತಾ ಹೇಳೋದು?
ಅವರವರ ಅನುಭವ ಅವರವರಿಗೆ ಸ್ವಂತ.
ಹಾಂ, ಅವರವರ ಅನುಭವ ಅವರವರಿಗೆ ಸ್ವಂತ. ಆದ ಕಾರಣ ಭಗವಂತನನ್ನು ಹತ್ತು ಹಲವಾರು ನಾಮದಿಂದ ಕರೆದರು. ಒಂದು ಈಶ್ವರನನ್ನು ಸಾವಿರ ರೀತಿಯಲ್ಲಿ ಕರೆದರು, ಒಂದು ವಿಷ್ಣುವನ್ನು ಸಾವಿರ ಹೆಸರು ಹೇಳಿ ಕರೆದರು, ಒಂದು ಕೃಷ್ಣನನ್ನು ಸಾವಿರ ಹೆಸರು ಹೇಳಿ ಕರೆದರು. ಕಾರಣ ಏನು? ಅವರವರ ಅನುಭವ. ಕೃಷ್ಣ ಅವರಿಗೆ ಆ ರೀತಿ ಕಂಡ, ಹಾಂ, ಇನ್ನು ಕೃಷ್ಣ ಈ ರೀತಿ ಕಂಡ, ಹಾಂ, ಇನ್ನು ಕೃಷ್ಣ ಈ ರೀತಿ ಕಂಡ, ಶಿವ ಈ ರೀತಿ ಕಂಡ, ಹಾಂ, ವಿಷ್ಣು ಈ ರೀತಿ ಕಂಡ ಅಂತೇಳಿ ಅವರವರಿಗೆ ಒಂದೊಂದು ಹೆಸರು ಕೊಟ್ಟರು ಅಲ್ವಾ? ವಿಷ್ಣುವಿಗೆ ಎಷ್ಟು ಹೆಸರು ಉಂಟು ಅಂತಲೇ ಗೊತ್ತಿಲ್ಲ, ಶಿವನಿಗೆ ಎಷ್ಟು ಹೆಸರು ಉಂಟು ಅಂತಲೇ ಗೊತ್ತಿಲ್ಲ.
ಹ್ಞೂ
ಹಾಂ, ಹೇಳ್ಬೋದು. ಇದೆಲ್ಲ ಅವರವರ ಅನುಭವಗಳು ಕೊಟ್ಟಂಥ ಹೆಸರುಗಳು.
ಹೆಸರು.
ಆದ ಕಾರಣ ಭಗವಂತನಿಗೆ ಎಷ್ಟು ನಾಮ ಅಂತೇಳಿ ಗೊತ್ತಿಲ್ಲ. ಸಹಸ್ರನಾಮ, ಅರ್ಥ ಆಯ್ತಲ್ಲ? ಅದೆಷ್ಟೋ ಲಕ್ಷ ನಾಮ, ಅದೆಷ್ಟೋ ಕೋಟಿ ನಾಮ.
ಕೋಟಿನ ಭಗವಂತ
ಯಾರಿಗೆ? ಭಗವಂತನಿಗೆ.
ಭಗವಂತ.
ಅದು ಅವರವರ ಅನುಭವ. ಭಗವಂತನ ರೂಪ ಕೂಡ ಅವರವರ ಅನುಭವವೇ.
ಅನುಭವ.
ಶಕ್ತಿಗೆ ಕೊಟ್ಟ ರೂಪ ಅವರವರ ಅನುಭವವನ್ನು. ಆದ ಕಾರಣ ಎಲ್ಲ ವಿಚಾರವನ್ನು ಅನುಭವಿಸಿ ತಿಳಿಯುವುದು ಒಳ್ಳೆಯದು. ಎಲ್ಲದಕ್ಕಿಂತ ಒಳ್ಳೆಯ ವಿಚಾರ ಏನು ಅಂದರೆ ಮನುಷ್ಯ ಜನ್ಮವನ್ನು ಸರಿಯಾದ ರೀತಿಯಲ್ಲಿ ಅನುಭವಿಸಿಕೊಂಡು ಹೋಗುವುದು. ಮನುಷ್ಯ ಜನ್ಮವನ್ನು ಸರಿಯಾದ ರೀತಿಯಲ್ಲಿ ಅನುಭವಿಸಿಕೊಂಡು ಹೋಗಬೇಕು ಅಂತ ಹೇಳಿದರೆ ನಿಮ್ಮ ಜೀವನದಲ್ಲಿ ಒಂದು ಕಠಿಣ ಗುರು ಇರಬೇಕು. ನಿಮ್ಮ ಜೀವನದಲ್ಲಿ, ಲೌಕಿಕ ಜೀವನದಲ್ಲಿ ಆದರೂ ಸರಿ, ಭೌತಿಕ ಪ್ರಪಂಚದಲ್ಲಿ ಆದರೂ ಸರಿ, ನಿಮಗೆ ಸಾವಿರಾರು ಪರೀಕ್ಷೆಗಳು ಬರಬೇಕು. ಆ ಪರೀಕ್ಷೆಗಳು ಬರದೆ ನೀವು ಮುಂದೆ ಹೋಗುವುದಿಲ್ಲ. ಜೀವನ ಎಂಬುದೇ ಕ್ಷಣ ಕ್ಷಣ ಕೂಡ ಪರೀಕ್ಷೆ ಅಂತ ಹೇಳೋದು. ಪ್ರತಿಯೊಬ್ಬನ ಜೀವನದಲ್ಲಿ ಕ್ಷಣ ಕ್ಷಣ ಕೂಡ ಪರೀಕ್ಷೆ. ಇದು ಇವನು ಅರ್ಥ ಮಾಡಿಕೊಂಡ್ರೆ ಸಾಕು. ಹಾಂ, ಅದು ಗುರುಗಳು ಮಾತ್ರ ಪರೀಕ್ಷೆ ಮಾಡೋದು ಅಂತ ಅಲ್ಲ. ಅವ ಜನ್ಮತ ಬರುವಾಗಲೇ ಅವ ಏನೆಲ್ಲ ಅನುಭವಿಸ್ಬೇಕು ಅದೆಲ್ಲ ಪರೀಕ್ಷೆ ಅಲ್ವಾ?
ಹ್ಞೂ
ಹಾಂ, ಆಗ ಗುರುಗಳು ಏನು ಮಾಡ್ತಾರೆ, ಇನ್ನಷ್ಟು ಸ್ಟ್ರಾಂಗ್ ಮಾಡ್ತಾರೆ.
ಹ್ಞೂ
ಅವ ಇದನ್ನು ನೀನು ದಾಟಬೇಕಾದ್ರೆ ನಿನಗೆ ಈ ಮನಸ್ಥೈರ್ಯ ಸಾಲದು, ಈ ಮನೋಧೈರ್ಯ ಸಾಲದು ನಿನಗೆ.
ಹ್ಞೂ
ನಿನ್ನ ಕರ್ಮವನ್ನು ನೀನು ದಾಟಬೇಕಾದ್ರೆ ನೀನು ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂತೇಳಿ ಇನ್ನೂ ಸ್ವಲ್ಪ ವೇಟ್ ಇಟ್ಟು ಬಿಡ್ತಾರೆ.
ಹ್ಞೂ ಹೌದು ಹೌದು ಗುರುದೇವ, ಹೌದು.
ಮುಂಚೆ ಇಲ್ಲಿ ಕಷ್ಟ, ಹಾಂ ಹಾಂ ಇನ್ನು ಇಲ್ಲಿಗೆ ಬಂದು ಇನ್ನೂ ಕಷ್ಟ. ಹಾಂ, ಇದೇ ಸತ್ಯ, ಇದೇ ನಿಜ ಗುರುವಿನ ಸ್ಥಿತಿ. ಅರ್ಥ ಆಯ್ತಾ? ಶುಭವಾಗಲಿ. ತಿರುಚಿಟ್ರಂಬಲಂ.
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 ಗುರುವೇ ಶರಣಂ.
ಗುರುವೇ ಶರಣಂ.
ಗುರುವೇ ಶರಣಂ.
ಶರಣಂ.
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ಶಿವಾಯ,
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.